Hi, hello, ನಮಸ್ಕಾರ friends, R H A to Z creation ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಆರ್ ಹೆಚ್ ಬಿಡಿ, ಅದು ನನ್ನ ಹೆಸರು. ಎ ಟು ಝೆಡ್ ಕ್ರಿಯೇಷನ್ ಅನ್ನೋದು ನನ್ನ ಚಾನಲ್ ಹೆಸರು. ಸೊ ನಾನು ನನ್ನ ವೀಕ್ಷಕರಿಗೆ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಇದೇ ಚಾನಲಲ್ಲಿ ನಾನು ಕೊಡ್ತಾಯಿದ್ದೀನಿ. ಸೊ ಪ್ರತಿಯೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಅದಕ್ಕೋಸ್ಕರ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ನಾನಿವತ್ತು ಸುದೀಪ್ ಸರ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ನೀವು ಕೇಳ್ಬೋದು, ಪ್ರತಿ ವರ್ಷ ಪ್ರತಿ ವರ್ಷ ನಮ್ಮ ಚಿತ್ರರಂಗದಲ್ಲಿ ಪ್ರತಿ ವರ್ಷ ಯಾರು ಈ ವರ್ಷ ಬೆಸ್ಟು ಮೂವಿ ಚೆನ್ನ ಚೆನ್ನಾಗಾಗಿದೆ ಅವ್ರಿಗೆ ಈ ಥರ ಅತ್ಯುತ್ತಮ ಆ ವರ್ಷದಲ್ಲಿ ಆ ಚಿತ್ರ ನಟ ನಟಿಯರಿಗೆ ಅತ್ಯುತ್ತಮ ಪ್ರಶಸ್ತಿ ಅಂತ ಕೊಡಲಾಗ್ತಾ ಇತ್ತು. ಸೊ ಅದು ಇವಾಗ ಇಷ್ಟು ವರ್ಷ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಹಂಗೆ ಪೆಂಡಿಂಗ್ ಇತ್ತು. ಯಾಕಂದರೆ ಕೊರೋನಾ ಅದು ಇದು ಅಂತ ಹೇಳಿಬಿಟ್ಟು ಇಷ್ಟು ದಿನ ಯಾವ ಪ್ರಶಸ್ತಿನೂ ಯಾರಿಗೂ ಕೊಟ್ಟಿಲ್ಲ, ಯಾರಿಗೂ ಸಿಕ್ಕಿಲ್ಲ. ಸೊ ಅದು ಹಂಗೆ ಹೋಲ್ಡಲ್ಲಿ ಇತ್ತು. ಮೊನ್ನೆ ಏನು ಎರಡು ಸಾವಿರದ ಹತ್ತೊಂಬತ್ತರ ಪ್ರಶಸ್ತಿನ ಈಗ ನಿನ್ನೆ ಇಲ್ಲ ಮೊನ್ನೆ ಅಂದರೆ ಜನವರಿ ಇಪ್ಪತ್ತೆರಡಕ್ಕೆ ಘೋಷಣೆ ಮಾಡ್ತಾರೆ. ಒಂದು ನೂರು ನೂರಕ್ಕಿಂತ ಅಧಿಕ ಪ್ರಶಸ್ತಿಯನ್ನು ಘೋಷಣೆ ಮಾಡ್ತಾರೆ. ಸೊ ಅದರಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ಗೆ ಓಂ ಹತ್ತನೇ ಪ್ರಶಸ್ತಿ ಬರುತ್ತೆ. ಯಾವ ಮೂವಿಗೆ ಹೇಳಿ, ಯಾವ ಮೂವಿಗೆ ಅಂತ ಕಾಮೆಂಟ್ ಮಾಡಿ. ಸೊ ಅಷ್ಟರಲ್ಲಿ ನಾನು ಹೇಳಿಬಿಡ್ತೀನಿ ಯಾವ ಮೂವಿಗೆ ಅಂತ ಕೇಳಿದ್ರೆ, ಪೈಲ್ವಾನ್ ಪೈಲ್ವಾನ್ ಮೂವಿಗೆ ಅತ್ಯುತ್ತಮ ನಟ ಅಂತ ಪ್ರಶಸ್ತಿ ಘೋಷಣೆ ಆಗುತ್ತೆ. ಯಾವಾಗ? ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಜನವರಿ. ಸೊ ಅದೇ ರೀತಿ ಅನುಪಮ ಗೌಡ ಅವ್ರಿಗೂ ಕೂಡ ಅತ್ಯುತ್ತಮ ನಟಿ ಅಂತ ಪ್ರಶಸ್ತಿ ಘೋಷಣೆ ಆಗುತ್ತೆ. ಸೊ ಅದರಲ್ಲಿ ಅದರಲ್ಲಿ ಸುದೀಪ್ ಸರ್ ಹೇಳ್ತಾರೆ ಮೊನ್ನೆ ಇಪ್ಪತ್ತ್ಮೂರನೇ ತಾರೀಕು ಕರ್ನಾಟಕ ರಾಜ್ಯಪಾಲರಿಗೆ ಅವರು ರಿಕ್ವೆಸ್ಟ್ ಮಾಡ್ತಾರೆ, ಸಾರಿ ಕೇಳ್ತಾರೆ, ಅಪಾಲಜಿ ಕೇಳ್ತಾರೆ, ವೆಬ್ಸೈಟಲ್ಲಿ ಲೆಟ್ರ್ ಬರೀತಾರೆ. ಸೊ ಏನಂತ, ನನಗೆ ಯಾವುದೇ ರೀತಿ ಯಾವ ಪ್ರಶಸ್ತಿನೂ ಬೇಡ, ದಯವಿಟ್ಟು ಈ ಥರ ಹೇಳ್ದು ಹೇಳುತ್ತಿರೋದಕ್ಕೆ ಸಾರಿ ಅಂತ ಕೇಳ್ತಾರೆ, ಅಪಾಲಜಿ ಕೇಳ್ತಾರೆ. ಯಾಕೆ ಅಂತ? ಸೊ ಅವರಿಗೆ ಬಂದಂಥ ಪ್ರಶಸ್ತಿನ ಅವರು ತಿರಸ್ಕರಿಸಿದ್ದಕ್ಕೆ ಅವ್ರು ಸಾರಿ ಕೇಳ್ತಾರೆ. ನನಗೆ ಯಾವ ಪ್ರಶಸ್ತಿನೂ ಬೇಡ, ನನಗೆ ಯಾವ ಪ್ರಶಸ್ತಿನೂ ಬೇಡ, ನನಗಿನ ಇನ್ನೂ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು, ಹಿರಿಯ ನಟರು, ಹಿರಿಯ ಕಲಾವಿದರು ಇನ್ನೂ ಇದ್ದಾರೆ, ಅವ್ರಿಗೆ ಆ ಪ್ರಶಸ್ತಿನ ನೀಡಿ ಗೌರವಿಸಿ, ಇದೇ ನನ್ನ ಖುಷಿ. ನನ್ನ ಹಿರಿಯರಿಗೆ ಏನು ನೀವು ಪ್ರಶಸ್ತಿನ ಕೊಡ್ತೀರಲ್ಲ, ಅದು ನನಗೆ ತುಂಬ ಖುಷಿ ಕೊಡುತ್ತೆ, ಅದು ನನಗೆ ತುಂಬ ಸಂತೋಷ ಕೊಡುತ್ತೆ. ಸೊ ಅದಕ್ಕಿಂತ ಸಂತೋಷ ಖುಷಿ ನನಗಿನ್ಯಾವುದು ಬೇಡ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನನಗೆ ಈ ಪ್ರಶಸ್ತಿ ಬೇಡ ಅನ್ ಅಂತಿರೋದಕ್ಕೆ ಅಪಾಲಜಿ ಕೇಳಿ ಈ ಮಾತನ್ನು ಹೇಳ್ತಾರೆ. ಸೊ ಅವ್ರಿಗೆ ಈ ಪ್ರಶಸ್ತಿ ನೀಡಿ, ಇನ್ನೂ ನಮ್ಮ ಚಿತ್ರರಂಗದಲ್ಲಿ ಅತ್ಯುತ್ತಮ ಕಲಾವಿದರು, ಹಿರಿಯರು ಇದ್ದಾರೆ, ಅವ್ರಿಗೆ ಆ ಪ್ರಶಸ್ತಿ ಸೇರಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವರು ಈ ಪ್ರಶಸ್ತಿನ ಬೇಡ ನನಗೆ ಅಂತ ಹೇಳ್ತಾರೆ. ಸೊ ಇದು ಕೆಲವೊಂದು ಕಡೆ ನಮಗೂ ಅನ್ನಿಸ್ತು, ಏನು ಇವ್ರು ಈ ಥರ ಹೇಳಿದ್ದಾರೆ, ತಗೋಬೋದಲ್ವಾ ಅಂತ. ಸೊ ಅವ್ರ ನಿರ್ಧಾರ ಅವ್ರಿಗೆ ಸರಿ ಅನಿಸಿದೆ. ಇನ್ನೂ ಅತ್ಯುತ್ತಮ ಹಿರಿಯರು ಕಲಾವಿದರು ಇದ್ದಾರೆ, ಅವ್ರಿಗೆ ಸಿಗಲಿ ಅನ್ನುವಂಥ ಮನಸ್ಸು. ತುಂಬ ಖುಷಿ ಆಯಿತು ಕೇಳಿ, ಒಂಥರ ಪ್ರೌಡ್ ಅಂತ ಅನ್ನಿಸ್ತು. ಫ್ರೆಂಡ್ಸ್, ನಿಮಗೇನು ಅನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂತಂದರೆ ಇವರು ನನ್ನ ಪ್ರತಿಯೊಂದು ನನ್ನ ಪ್ರೀತಿಯ ಜನತೆಗೆ ನಾನು ಎಂಟರ್ಟೈನ್ಮೆಂಟ್ ಮಾಡ್ತೀನಿ, ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ನಾನು ಒಳ್ಳೆಯ ಮೂವಿನ ಮಾಡ್ತೀನಿ, ಎಂಟರ್ಟೈನ್ಮೆಂಟ್ ಮಾಡ್ತೀನಿ, ಅದು ನನ್ನ ಕರ್ತವ್ಯ. ಸೊ ನನಗೆ ಯಾವುದೇ ರೀತಿ ಪ್ರಶಸ್ತಿಗಳೆಲ್ಲ ಬೇಡ ಅಂತ ಹೇಳಿದ್ದಾರೆ. ಇನ್ನು ನೀವು ಈ ಪ್ರಶಸ್ತಿನ ನಂಗೆ ಕೊಟ್ಟು ಇನ್ನೂ ನಂಗೆ ಉತ್ತೇಜನ ಕೊಟ್ಟಿದ್ದೀರಾ, ಎನ್ಕರೇಜ್ ಮಾಡಿದ್ದೀರಾ. ಇದೇ ರೀತಿ ನಾನು ಹೆಚ್ಚು ಹೆಚ್ಚು ನಿಮ್ಮ ಪ್ರೋತ್ಸಾಹದ ಮೂಲಕ ಇನ್ನೂ ಹೆಚ್ಚು ಹೆಚ್ಚು ನಾನು ನನ್ನ ಅತಿ ಹೆಚ್ಚು ಶ್ರಮನ ಹಾಕಿ ನಾನು ನಮ್ಮ ಜನತೆ ಪ್ರೀತಿ ಗೌರವನ ಉಳಿಸ್ಕೋತೀನಿ, ಬೆಳೆಸ್ಕೋತೀನಿ ಅಂತ ಹೇಳಿದ್ದಾರೆ. ಸೊ ಇಷ್ಟು ವಿಷಯ ನಿನ್ನೆ ಮೊನ್ನೆ ಆಯಿತು. ಅದಕ್ಕೆ ನಾನು ಪ್ರಶಸ್ತಿ ಬೇಡ ಅಂತ ಹೇಳ್ತಿರೋದಕ್ಕೆ ಸಾರಿ ಅಂತ ಕೇಳಿ ಲೆಟ್ರ್ ಬರೆದಿದ್ದಾರೆ ನಮ್ಮ ಏನು ಕರ್ನಾಟಕ ರಾಜ್ಯ ಇದಕ್ಕೆ. ಸೊ ಅದು ಒಂದು ರೀತಿ ಸ್ವಲ್ಪ ಬೇಜಾರು ಅನಿಸಿದ್ರು ಕೂಡ, ಬೇಜಾರು ಯಾಕೆ, ಸುದೀಪ್ ಸರ್ ಆ ಪ್ರಶಸ್ತಿ ತಗೊಳ್ಳಿಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ಬೇಜಾರು ಅನಿಸ್ಬೋದು. ಸೊ ಅವರ ಒಂದು ಮಾತು ಪ್ರೌಡ್ ಫೀಲ್. ಸೊ ಯಾಕಂದರೆ ಇಷ್ಟು ದೊಡ್ಡ ವ್ಯಕ್ತಿ ಇವರು, ಏನು ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಜನತೆ ಪ್ರತಿಯೊಬ್ಬರು ಕಿಚ್ಚ ಸುದೀಪ್ ಮೂವಿ ನೋಡುವಂಥವ್ರು ಪ್ರೀತಿಯಿಂದ, ಅಭಿಮಾನದಿಂದ, ಗೌರವದಿಂದ ಸುದೀಪ್ ಸರ್ ಮೂವಿನ ನೋಡುವಂಥವ್ರು. ಯಾರು ಇಲ್ಲ ನೋಡಲ್ಲ, ಏ ಇವನ್ ಮೂವಿ ಏನೋ ತೆಗಿ ಅನ್ನೋರು ಯಾರೂ ಇಲ್ಲ. ಅಷ್ಟು ಪ್ರೀತಿಯಿಂದ ಅಭಿಮಾನದಿಂದ ಕಾಣುವಂಥವ್ರು, ನೋಡುವಂಥವ್ರು. ಸೊ ನಮ್ಮ ಕರ್ನಾಟಕದ ಜನತೆ ಅಷ್ಟೇ ಅಲ್ಲ, ತೆಲುಗು, ತಮಿಳು ಈ ಥರ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲೂ ಕೂಡ ನಮ್ಮ ನೆಚ್ಚಿನ ನಟರು ಸುದೀಪ್ ಸರು. ಅವ್ರು ಹೋಗಿ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನಟಿಸೋದು, ಆ್ಯಕ್ಟ್ ಮಾಡೋದು, ಅದು ಕೂಡ ನಮಗೆ ತುಂಬ ಇಷ್ಟ, ಖುಷಿ, ಪ್ರೌಡ್ ಫೀಲ್ ಇದೆ. ಸೊ ಅದಕ್ಕೋಸ್ಕರ ಈ ಪ್ರಶಸ್ತಿ ಎಲ್ಲೋ ಒಂದು ಕಡೆ ತಗೋಬೇಕಾಗಿತ್ತು ಅಂತ ಅನಿಸಿದ್ರು ಕೂಡ, ಸೊ ಅವರು ಇನ್ನೂ ದೊಡ್ಡವರಿದ್ದಾರೆ. ಆ ದೊಡ್ಡ ಹಿರಿಯರಿಗೆ ಈ ಸ ಈ ಪ್ರಶಸ್ತಿ ತಲುಪೋದು ಸೂಕ್ತ ಅಂತ ಹೇಳಿರೋದು ಒಂದು ಪ್ರೌಡ್ ಫೀಲ್ ಇದೆ. ಸೊ ನಿಮಗೇನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. Thank you friends. ನನ್ನ ಈ ವಿಡಿಯೋ ನಿಮಗಿಷ್ಟ ಆದರೆ ಹೀಗೆ ಪ್ರತಿಯೊಂದು ಇನ್ಫಾರ್ಮೇಷನ್, ಯೂಸ್ಫುಲ್ ಇನ್ಫಾರ್ಮೇಷನ್ನ ನಾನು ಕೊಡ್ತಾ ಇರ್ತೀನಿ. ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you, bye bye.